ಬುಡಕ್ಕೆ ಹಾಕಬಾರ್ದು, ಬುಡದಿಂದ ಸ್ವಲ್ಪ ದೂರದಲ್ಲಿ ಹಾಕಬೇಕಾಗತ್ತೆ. ಹಲೋ ಫ್ರೆಂಡ್ಸ್, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಇವತ್ತು ಗೊಬ್ಬರನ ಹಾಕ್ತಾ ಇದ್ದೀವಿ. ಇವತ್ತು ರಾಸಾಯನಿಕ ಗೊಬ್ಬರ ಹಾಕೋಣ ಅಂತ ಬಂದಿದ್ದೀವಿ. ಇವತ್ತು ಯಾವುದು ಗೊಬ್ಬರ ಹಾಕ್ತಾ ಇದ್ದೀವಿ, ಅದ್ರ ಜೊತೆ ಬೇರೆ ಏನಾದರೂ ಮಿಕ್ಸಿಂಗ್ ಮಾಡಿ ಹಾಕ್ತಾ ಇದ್ದೀವಿ, ಅದೆಲ್ಲದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತಿದ್ದೀನಿ. ನಾವು ಯಾವಾಗಲೂ ಎನ್ ಪಿ ಕೆ ಮೂರು ಮಿಕ್ಸಿಂಗ್ ಮಾಡಿ ಹಾಕೋದು. ಈ ಸಲ ಏನು ಮಾಡ್ತಾ ಇದ್ದೀನಿ, ಅದ್ರ ಜೊತೆ ಯಾವುದು ಮಿಕ್ಸ್ ಮಾಡ್ತಾ ಇದ್ದೀನಿ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಈಗ ಗೊಬ್ಬರ ಹಾಕಲಿಕ್ಕೆ ವೆದರ್ ಚೆನ್ನಾಗಿತ್ತು ಅಂತ ಗೊಬ್ಬರ ತೊಗೊಂಡು ಬಂದು ಇಳಿಸಿದ್ದೀನಿ. ಈಗ ನೋಡಿದ್ರೆ ಫುಲ್ಲು ಮೋಡ ಆಗಿದೆ. ನೋಡಬೇಕು, ಒಂದು ಗೊಬ್ಬರ ಎಲ್ಲ ಮಿಕ್ಸಿಂಗ್ ಮಾಡಿ ಹಾಕಬೇಕು. ಹಾಗಾಗಿ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಮಳೆ ಎಲ್ಲ ಕಡಿಮೆ ಆಗಿದೆ, ಹಾಗಾಗಿ ಗೊಬ್ಬರ ಎಲ್ಲ ಹಾಕೋಣ ಅಂತ ಮತ್ತೆ ಸ್ವಲ್ಪ ರೆಡಿ ಮಾಡ್ತಾ ಇದ್ದೀವಿ. ಸ್ವಲ್ಪ ಮಳೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಬರುತ್ತೆ ಅಂತ ನಾವು ಗೊಬ್ಬರ ಒಂದು ಮೂಟೆ ಮೇಲೆ ಒಂದು ಮೂಟೆ ಇಟ್ಟು ಟಾರ್ಪಲೆಲ್ಲ ಮುಚ್ಚಿಟ್ಟಿದ್ವಿ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದ್ರಿಂದ ಟಾರ್ಪಲೆಲ್ಲ ತೆಗ್ದಿದ್ದೀವಿ. ಈಗ ಟಾರ್ಪಲೆಲ್ಲ ಹಾಸ್ಕೊಂಡು ಅದ್ರ ಮೇಲೆ ಗೊಬ್ಬರ ಎರಡು ಮಿಕ್ಸಿಂಗ್ ಮಾಡಬೇಕು. ಈಗ ನೋಡಿ, ಟಾರ್ಪಲೆಲ್ಲ ಹಾಸಿಟ್ಟಿದ್ದೀವಿ. ಇದ್ರ ಮೇಲೆ ನಾವೀಗ ಗೊಬ್ಬರ ಹಾಕಿ ಮಿಕ್ಸಿಂಗ್ ಮಾಡ್ತಿದ್ದೀನಿ. ನಾವೀಗ ಯಾವ್ದ್ಯಾವ್ದು ಗೊಬ್ಬರ ಮಿಕ್ಸಿಂಗ್ ಮಾಡ್ತಿದ್ದೀವಿ ಅಂದರೆ, ನಾನು ಈ ಸಲ ಸುಫಲ ತಂದಿದ್ದೀನಿ. ಅಂದರೆ ಫಿಫ್ಟೀನ್ ಹಾಲು ಹದಿನೈದು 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 ಎನ್ ಪಿ ಕೆ ಮೂರು ಹದಿನೈದು ಹದಿನೈದು ಹದಿನೈದರಲ್ಲಿ ಇರುತ್ತೆ. ಅದ್ರ ಜೊತೆ ನಾನು ಪೊಟ್ಯಾಶ್ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಎರಡು ಸುಫಲಕ್ಕೆ ಒಂದು ಪೊಟ್ಯಾಶ್ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಬ್ಯಾಗು ಸುಫಲಕ್ಕೆ ಅರ್ಧ ಪೊಟ್ಯಾಶ್ ಲೆಕ್ಕ ಬೀಳುತ್ತೆ. ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಕಾಣುತ್ತೆ ನೋಡಿ, ಫಿಫ್ಟೀನ್ ಹಾಲು ಹದಿನೈದು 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 ಅಂದರೆ ನೈಟ್ರೋಜನ್ ಹದಿನೈದು, ಫಾಸ್ಫರಸ್ ಹದಿನೈದು, ಪೊಟ್ಯಾಶ್ ಹದಿನೈದು, ಮೂರು ಹದಿನೈದು ಹದಿನೈದು ಇದೆ. ಸ್ನೇಹಿತರೆ, ನಾನು ಹಿಂದಿನ ಸಲ ಏನು ಮಾಡಿದ್ದೆ ಅಂದರೆ ಎನ್ ಪಿ ಕೆ ಮೂರು ಗೊಬ್ಬರನ ಸಪ್ರೇಟ್ ಸಪ್ರೇಟಾಗಿ ತಂದು ಸಪ್ರೇಟಾಗಿ ಇಲ್ಲಿ ಮಿಕ್ಸ್ ಮಾಡಿದ್ದೆ. ಅದು ರೇಟು ತುಂಬ ಉಳಿತಾಯ ಮತ್ತು ಗೊಬ್ಬರನ ನಮಗೆ ಬೇಕಾದ ಹಾಗೆ ಮಿಕ್ಸಿಂಗ್ ಮಾಡ್ಕೊಳ್ಬೋದು. ಇದು ನೋಡಿ, ಎಮ್ ಸಿ ಎಫ್ನವ್ರದ್ದು ಸುಫಲ ಫಿಫ್ಟೀನ್ ಹಾಲು ಈ ಕಲರ್ ಇದೆ. ಇದು ಫುಲ್ಲು ಕಾರ್ಡ್ ರೂಪದಲ್ಲಿ ಇರುತ್ತೆ. ಈ ಸಲ ಸ್ವಲ್ಪ ಚೇಂಜಸ್ ಇರಲಿ ಅಂತ ನಾನು ಈಗ ಎನ್ ಪಿ ಕೆ ಸಪ್ರೇಟಾಗಿ ತಂದಿಲ್ಲ, ನಾನು ಫಿಫ್ಟೀನ್ ಹಾಲು ತಂದು ಅದ್ರ ಜೊತೆ ಒಂದು ಪೊಟ್ಯಾಶ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಒಂದು ಕಾರಣ, ಮಳೆ ಬರ್ತಾಯಿದೆ. ಸಣ್ಣ ಮಳೆ ಬರ್ತಾ ಇರೋದ್ರಿಂದ ನಾವು ಗೊಬ್ಬರ ಕರೆಕ್ಟಾಗಿ ಮಿಕ್ಸಿಂಗ್ ಮಾಡ್ಕೊಳ್ಲಿಕ್ಕೆ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟಾಗಿ ಈ ಸಲ ತಂದಿಲ್ಲ. ನಾನು ನಾನು ಈ ಮಳೆ ಬರ್ತಾ ಗೊಬ್ಬರ ಎಲ್ಲ ಮಿಕ್ಸಿಂಗ್ ಮಾಡೋದು ಕಷ್ಟ ಅಂತ ಬರೀ ಫಿಫ್ಟೀನ್ ಹಾಲು ಸುಫಲ ಒಂದೇ ಹಾಕೋಣ ಅಂತ ಯೋಚನೆ ಮಾಡಿದ್ದೆ. ಆದರೆ ಸ್ವಲ್ಪ ಪೊಟ್ಯಾಶು ಬೇಕಾಗುತ್ತೆ ಅಂತ ಒಂದು ಒಂದು ಬ್ಯಾಗಿಗೆ ಅರ್ಧ ಬ್ಯಾಗ್ ಪೊಟ್ಯಾಶ್ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಳೆ ಒಂದು ಇಲ್ಲ ಅಂದಿದ್ದರೆ ನಾನು ಎನ್ ಪಿ ಕೆ ಸಪ್ರೇಟಾಗಿ ತಂದೇ ಮಿಕ್ಸ್ ಮಾಡ್ತಾಯಿದ್ದೆ. ಈಗ ಮಳೆ ಇರೋದ್ರಿಂದ ನಾವು ಈಗ ಮಿಕ್ಸಿಂಗ್ ಮಾಡೋಷ್ಟೊತ್ತಿಗೆ ಒಂದು ಮಳೆ ಬಂತು ಅಂದರೆ ಎಲ್ಲ ನೀರಾಗಿಬಿಡುತ್ತೆ ಮತ್ತು ಹಾಕಲಿಕ್ಕೆಲ್ಲ ಕಷ್ಟ ಆಗುತ್ತೆ.
ಫಸ್ಟ್ ಒಂದು ಫಿಫ್ಟೀನ್ ಅಲ್ಲಿ ಹಾಕ್ಕೊಂಡು ಅದ್ರ ನಂತರ ಪೊಟ್ಯಾಶ್ ಹಾಕಿದ್ದೀನಿ. ಮತ್ತೆ ಮೇಲ್ಗಡೆಯಿಂದ ಮತ್ತೆ ಫಿಫ್ಟೀನ್ ಅಲ್ಲಿ ಹಾಕೊಂಡಿದ್ದೀನಿ. ಮಿಕ್ಸಿಂಗ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ನಾವೀಗ ಒಂದು ಗಿಡಕ್ಕೆ ಒಂದು ಮುನ್ನೂರರಿಂದ ಮುನ್ನೂರೈವತ್ತು ಗ್ರಾಮು ಎಲ್ಲ ಗಿಡಕ್ಕೂ ಕೊಡ್ತಾ ಹೋಗ್ತೀವಿ. ಪೊಟ್ಯಾಶು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು ಕರೆಕ್ಟಾಗಿ. ಫಿಫ್ಟೀನಲ್ಲೂ ಸ್ವಲ್ಪ ಕಾಳು ರೂಪದಲ್ಲಿರೋದ್ರಿಂದ ನಾವು ಪೊಟ್ಯಾಶ್ ಎಷ್ಟೇ ಮಿಕ್ಸ್ ಮಾಡಿದರೂ ಪೊಟ್ಯಾಶ್ ಸ್ವಲ್ಪ ಪುಡಿ ಇರೋದ್ರಿಂದ ಅಡಿ ಹೋಗಿ ನಿಲ್ಲುತ್ತೆ. ನಾನು ಹಿಂದೆ ಬೇಸಾಯ ಮಾಡುವಾಗ ಒಂದು ಮುನ್ನೂರು ಮುನ್ನೂರು ಗ್ರಾಮ್ ಎಲ್ಲ ಗಿಡಕ್ಕೂ ಎನ್ ಪಿ ಕೆ ಕೊಟ್ಟಿದ್ದೆ. ಎನ್ ಪಿ ಕೆ ಕೊಟ್ಟು ಈಗ ತುಂಬ ಟೈಮ್ ಆಗಿದೆ, ಒಂದು ಮೂರು ನಾಲ್ಕು ತಿಂಗಳು ಮೇಲಾಗಿದೆ. ಈಗ ಅದಕ್ಕೆ ಮತ್ತೆ ಮುನ್ನೂರು ಮುನ್ನೂರು ಗ್ರಾಮ್ ಕೊಡ್ತಾಯಿದ್ದೀನಿ. ಮತ್ತೆ ನಾವು ಸುಫಲ ಗೊಬ್ಬರ ಮತ್ತು ಅದ್ರ ಜೊತೆ ಪೊಟ್ಯಾಶ್ ಹಾಕೋದ್ರಿಂದ ಸ್ವಲ್ಪ ರೇಟು ಕಾಸ್ಟ್ಲಿ ಬೀಳುತ್ತೆ. ನಾವು ಯೂರಿಯಾ ಪೊಟ್ಯಾಶು ಮತ್ತು ಸೂಪರ್ ಸಪ್ರೇಟ್ ಸಪ್ರೇಟ್ ತಂದು ಮಿಕ್ಸ್ ಮಾಡೋದಾದರೆ ಸುಮಾರು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಅಮೌಂಟು ಉಳೀತಿತ್ತು. ವೀಕ್ಷಕರೇ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಗೊಬ್ಬರ ಹಾಕಲಿಕ್ಕೆ. ಈಗ ಮತ್ತೆ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಗೊಬ್ಬರ ಎಲ್ಲ ಹಾಗೆ ಮುಚ್ಚಿಟ್ಟಿದ್ದೀವಿ. ಮಿಕ್ಸಿಂಗ್ ಎಲ್ಲ ರೆಡಿ ಆಗಿತ್ತು. ಮತ್ತು ಈಗ ಸಣ್ಣ ಮಳೆ ಬರ್ತಾಯಿದೆ. ಈಗ ಮಳೆ ನಿಲ್ಲುತ್ತೆ, ನಿಂತ ಮೇಲೆ ಮತ್ತೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬೆಳಗ್ಗೆ ಎಲ್ಲ ವಾತಾವರಣ ಕ್ಲೀನ್ ಇತ್ತು, ಈಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿದೆ. ಸ್ನೇಹಿತರೆ, ನಾವು ಕಾಳುಮೆಣಸು ಇರೋದ್ರಿಂದ ನಾವು ಬುಡ ಬಿಡಿಸಿ ಹಾಕ್ತಾ ಇಲ್ಲ, ಹಾಗೆ ಮೇಲ್ಗಡೆಯಿಂದ ಗೊಬ್ಬರ ಹಾಕ್ತಾ ಇದ್ದೀವಿ ಅಷ್ಟೇ. ಇನ್ನೊಂದೇನೆಂದರೆ ಬುಡ ಬಿಡಿಸಿ ಹಾಕೋದಾದರೆ ನೀವು ಎರಡು ಆಳಲ್ಲಿ ಮುಗಿಯುವಂಥ ಕೆಲಸ ಒಂದು ನಾಲ್ಕೈದು ಆಳು ಬೇಕಾಗುತ್ತೆ, ಒಂದು ಎರಡು ಆಳು ಎಕ್ಸ್ಟ್ರಾ ಬೇಕಾಗುತ್ತೆ. ಅದಕ್ಕೆ ನಾವು ಹಾಗೆ ಮೇಲ್ಗಡೆಯಿಂದ ಹಾಕ್ತಿದ್ದೀವಿ. ನಾವು ಮೇಲ್ಗಡೆಯಿಂದ ಹಾಕಬೇಕಾದ್ರೆ ಮುಖ್ಯವಾಗಿ ನೋಡಬೇಕಾಗಿದ್ದು, ನಾವು ಮರದಿಂದ ಸುಮಾರು ಒಂದಡಿ ಗ್ಯಾಪ್ ಬಿಟ್ಟು ಹಾಕಬೇಕಾಗತ್ತೆ, ಮರದ ಹತ್ರನೇ ಹಾಕಬಾರ್ದು. ನಾನು ಹಿಂದಿನ ವಿಡಿಯೋದಲ್ಲಿ ಕಾಳುಮೆಣಸಿನ ಬೇರೆಲ್ಲ ಎಷ್ಟು ದೂರದಲ್ಲಿ ಇರುತ್ತೆ ಅಂತ ಕಾಳುಮೆಣಸಿನ ಬುಡನ ಒಂದು ಕಿತ್ತು ನಿಮಗೆಲ್ಲ ತೋರಿಸಿದ್ದೆ. ಮಾತ್ರ ವಾತಾವರಣ ಮಾತ್ರ ಸೂಪರ್ ಆಗಿದೆ ಗೊಬ್ಬರ ಹಾಕಲಿಕ್ಕೆ. ನಾವು ಹಾಕ್ತಿದ್ದಾಗೆ ಒಂದು ಎರಡು ದಿವಸದಲ್ಲಿ ಕರಗಿ ಎಲ್ಲ ಭೂಮಿಗೆ ಸೇರ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ವಾತಾವರಣ. ನಾವು ಆ್ಯಕ್ಚುಲಿ ವರ್ಷ ಇದೇ ಟೈಮಿಗೆ ಗೊಬ್ಬರ ಹಾಕೋದು. ಈ ಟೈಮಲ್ಲಿ ಒಂದು ಎರಡು ಮಳೆ ಆಗಿರ್ತಿತ್ತು, ಈ ಟೈಮಲ್ಲಿ ಗೊಬ್ಬರ ಹಾಕ್ಲಿಕ್ಕೆ ಒಳ್ಳೆ ಟೈಮು. ಈ ಸಲ ಏನಾಗಿದೆ ಅಂದರೆ ಒಂಥರ ಅರ್ಧ ಮಳೆಗಾಲನೇ ಆದಾಗಾಗಿದೆ. ಆದರೆ ಈಗ ವಾತಾವರಣ ಹೇಗಿದೆ ಅಂದರೆ ಒಂಚೂರು ಮಳೆ ಬಿಟ್ಟಿದ್ರಿಂದ ಪರವಾಗಿಲ್ಲ. ನಾವು ವರ್ಷಕ್ಕೆ ಒಂದು ಎರಡು ಸಲ ಗೊಬ್ಬರ ಕೊಡ್ತೀವಿ. ಕೆಲವರು ಬೇಸಾಯ ಮಾಡೋ ಟೈಮಲ್ಲಿ ಮಾತ್ರ ಗೊಬ್ಬರ ಕೊಡ್ತಾರೆ, ಆದರೆ ಸಾಕಾಗೋದಿಲ್ಲ. ಕಾಳುಮೆಣಸೆಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಗೊಬ್ಬರ ಬೇಕಾಗುತ್ತೆ. ನೋಡಿ, ಗೊಬ್ಬರ ಬಿದ್ದಿರೋದು ಕಾಣುತ್ತೆ. ನಾವು ಅಡಿಕೆ ಮರದ ಬುಡಕ್ಕೆ ಹಾಕಿಲ್ಲ, ಸ್ವಲ್ಪ ದೂರದಲ್ಲಿ ಹಾಕಿದ್ದೀವಿ. ನೆಲಕ್ಕೆ ಹಾಕಿದ ತಕ್ಷಣ ಆಗಲೇ ನೀರಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ನೀವು ನೋಡ್ಬೋದು. ಸ್ನೇಹಿತರೆ, ನೀವಿನ್ನೂ ಯಾರು ಮೇಲ್ಗೊಬ್ಬರ ಇನ್ನೂ ಹಾಕಿಲ್ಲ, ಈ ಟೈಮ್ ಕರೆಕ್ಟಾಗಿದೆ, ಈಗ ಎಲ್ಲರೂ ಹಾಕ್ಬೋದು. ನೋಡಿ, ಕಾಳುಮೆಣಸಿಂದು ಕರೆ ಎಲ್ಲ ಬರ್ಲಿಕ್ಕೆ ಶುರು ಆಗಿದೆ. ಈಗ ಜಸ್ಟ್ ಸ್ಟಾರ್ಟ್ ಆಗಿದೆ. ನಾವು ಈಗ ಒಳ್ಳೆ ಟೈಮಿಗೆ ಗೊಬ್ಬರ ಕೊಟ್ಟಿದ್ದೀವಿ, ಕರೆಕ್ಟ್ ಆಗುತ್ತೆ. ನೋಡಿ, ಇಲ್ಲೊಂದು ಅಡಿಕೆ ಕೊನೆ ಬೇರೆ ಬಿದ್ದಿದೆ, ತೋರಿಸ್ತೀನಿ ನೋಡಿ. ಒಂದು ಅಡಿಕೆ ಕೊನೆ ಬಿದ್ದಿದೆ, ಮೋಸ್ಟ್ಲಿ ಮೊನ್ನೆ ಗಾಳಿಗಿರ್ಬೋದು. ಬಾಯ್ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.